ಡಾಕ್ಟರ್ ರಾಜ್ಕುಮಾರ್ ಹಾಗೂ ಸಾಹಸ ಸಿಂಹ vishnuvardhan ಕನ್ನಡ ಸಿನಿಮಾ ರಂಗದ ದಂತ ಕತೆಗಳು. ಅದ್ಭುತ ಸಿನಿಮಾಗಳ ಮೂಲಕ ಸಿನಿ ರಸಿಕರನ್ನ ರಂಜಿಸಿದ್ರು. ಕನ್ನಡ ನಾಡು ನುಡಿಗೂ ಸೇವೆ ಸಲ್ಲಿಸಿದ್ದಾರೆ. ಇವತ್ತಿಗೂ ತಮ್ಮ ಸಿನಿಮಾಗಳ ಮೂಲಕ ಸದಾ ನೆನಪಿನಲ್ಲಿದ್ದಾರೆ. ಅಣ್ಣವರು ವಿಷ್ಣು ನಡುವೆ ಆತ್ಮೀಯ ಒಡನಾಟ ಇತ್ತು. ಗಂಧದ ಗುಡಿ ಸಿನಿಮಾ ವಿವಾದದ ಬಳಿಕ ಏನೇನೋ ಊಹಾಪೋಹಗಳಿದ್ವು. ಇಬ್ಬರ ನಡುವೆ ಎಲ್ಲವೂ ಸರಿ ಇಲ್ಲ ಅನ್ನುವ ಮಾತುಗಳು ಕೇಳಿ ಬಂದಿತ್ತು. ಆದ್ರೆ ಆ ರೀತಿ ಏನೂ ಇರಲಿಲ್ಲ. ಇಬ್ಬರ ನಡುವೆ ಪರಸ್ಪರ ಗೌರವ ಇತ್ತು. ಒಬ್ಬರ ಸಿನಿಮಾವನ್ನ ಮತ್ತೊಬ್ಬರು ನೋಡಿ ಮೆಚ್ಕೊಳ್ತಾ ಇದ್ರು. ಯಜಮಾನ ಸಿನಿಮಾ ಡಾಕ್ಟರ್ ರಾಜ್ ಮೆಚ್ಚುಗೆಯ ಮಾತುಗಳನ್ನಾಡಿದ್ದನ್ನ ನಿರ್ಮಾಪಕ ರೆಹಮಾನ್ ಇವತ್ತಿಗೂ ನೆನಪಿಸ್ಕೊಳ್ತಾರೆ. ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ನಟನೆಯ ಸಿನಿಮಾಗಳಲ್ಲಿ ಸಾಮಾಜಿಕ ಸಿನಿಮಾಗಳು ಅಂದ್ರೆ ದಾದಾಗೆ ಅಚ್ಚುಮೆಚ್ಚು. ಇದನ್ನ ಸಂಗೀತ ನಿರ್ದೇಶಕ ನಾದ ಬ್ರಹ್ಮ hamsalekha ಮುಂದೆ ವಿಷ್ಣು ಹೇಳಿದ್ರು. ಆ ದಿನ ಅವರೊಟ್ಟಿಗೆ ಇದ್ದ ಪತ್ರಕರ್ತ NS Sridhar ಮೂರ್ತಿ ಈ ವಿಚಾರವನ್ನ ನೆನಪಿಸ್ಕೊಂಡಿದ್ದಾರೆ. ಆ ಸನ್ನಿವೇಶವನ್ನ ಮೆಲುಕು ಹಾಕಿದ್ದಾರೆ. ಮಹಾಕ್ಷತ್ರಿಯ ಚಿತ್ರದ ಈ ಭೂಮಿ ಬಣ್ಣದ ಬುಗುರಿ ದಾದಾ ಸಿನಿ ಬದುಕಿನಲ್ಲಿ ಮರೆಯಲಾಗದ ಹಾಡು. hamsalekha ಸಂಗೀತ ಸಾಹಿತ್ಯ ಇತ್ತು. ಈ ಹಾಡು ಹುಟ್ಟಿದ ಹಿನ್ನೆಲೆಯ ಬಗ್ಗೆ NS Sridhar ಮೂರ್ತಿ ವಿವರಿಸಿದ್ದಾರೆ. ಅಂದು ನಾನು ಹಾಗೂ hamsalekha ಅವರು vishnuvardhan ಮನೆಗೆ ಹೋಗಿದ್ವು. ಈ ಮಾತುಕತೆ ನಡುವೆ ಅಣ್ಣವರ ಯಾವ ಜನರ ಸಿನಿಮಾ ನಿಮ್ಗೆ ಇಷ್ಟ ಅಂತ hamsalekha ಬಳಿ ವಿಷ್ಣು ಸರ್ ಕೇಳಿದ್ರು. ಭಕ್ತಿ ಸಿನಿಮಾಗಳು ಅಂತ ಉತ್ತರಿಸಿದ್ರು. ಅದಕ್ಕೆ ಪ್ರತಿಯಾಗಿ ವಿಷ್ಣು ಸರ್, ನನಗೆ ಸಾಮಾಜಿಕ ಪಾತ್ರಗಳು ಇಷ್ಟ, ಜನಸಾಮಾನ್ಯರ ಪ್ರತಿನಿಧಿಯಾಗಿ ಇಷ್ಟವಾಗ್ತಾರೆ, ಭಕ್ತಿ ಚಿತ್ರಗಳಿಗೆ NTR ಇದ್ದಾರೆ ಅಂತ ಹೇಳಿದ್ರು ಅಂಥೇಳಿ ಆ ದಿನವನ್ನ ನೆನಪಿಸಿಕೊಂಡಿದ್ದಾರೆ. vishnuvardhan ಮಾತು ಮುಂದುವರಿಸಿ, ಅಣ್ಣವರ ಸಾಮಾಜಿಕ ಸಿನಿಮಾಗಳು ನಮ್ಮ ಮನಸ್ಸಿನಲ್ಲಿ ಉಳಿಯಲು ಕಾರಣ ಹಾಡುಗಳು, ಅಷ್ಟು ಅದ್ಭುತ ಹಾಡುಗಳಿವೆ ಎಂದ್ರು. ಬಳಿಕ hamsalekha ಕಡೆ ತಿರುಗಿ ವಿಷ್ಣು, ಅಲ್ಲ ಚಿ ಉದಯ್ ಶಂಕರ್, ಜಯಗೋಪಾಲ್ ಅಷ್ಟು ಒಳ್ಳೆ ಹಾಡುಗಳನ್ನ ಅಣ್ಣವ್ರಿಗೆ ಬರೆದುಕೊಟ್ರು, ಈಗ ನೀವು ಒಳ್ಳೆ ಹಾಡುಗಳನ್ನ ಬರೆದುಕೊಡ್ತಾ ಇದ್ದೀರಾ, ನನಗ್ ಮಾತ್ರ ಬರೀತಾ ಇಲ್ಲ ಅಂದ್ಬಿಟ್ರು. hamsalekha ಅವರಿಗೆ ಆಶ್ಚರ್ಯವಾಗಿ, ಅಲ್ಲ ಸರ್, ಮುತ್ತಿನ ಹಾರ ಚಿತ್ರದಲ್ಲಿ ಅಷ್ಟು ಒಳ್ಳೆ ಹಾಡುಗಳಿತ್ತಲ್ಲ, ಅದನ್ನ ಬಿಟ್ಟು ಕೇಳ್ತೀರಲ್ಲ, ನನ್ಗೂ ಬರ್ದಿದ್ದೀರಾ ಇಲ್ಲ ಅಂತಲ್ಲ, ಆದ್ರೆ ವಿಷ್ಣು ಅಂದ್ರೆ ಈ ಹಾಡು ಎನ್ನುವಂತೆ ಇರಬೇಕು ಅಂತ ಹೇಳಿದ್ದನ್ನ ಶ್ರೀಧರ್ ಮೂರ್ತಿ ಹಂಚಿಕೊಂಡಿದ್ದಾರೆ. ಮಹಾಕ್ಷತ್ರಿಯ ಚಿತ್ರಕ್ಕೆ hamsalekha ಒಳ್ಳೆ ಸಾಂಗ್ ರೆಕಾರ್ಡ್ ಮಾಡಿದ್ರು. ರೆಕಾರ್ಡಿಂಗ್ ಸಮಯದಲ್ಲಿ SP Balasubramanya ಸಾಹಿತ್ಯ ನೋಡಿ ಪಲ್ಲವಿ ಚೆನ್ನಾಗಿಲ್ಲ, ಬದಲಾಯಿಸಿ ಎಂದಿದ್ರು. ಬಳಿಕ ಅರ್ಧ ಗಂಟೆಯಲ್ಲೇ ಹಾಡಿನ ಸಾಹಿತ್ಯವನ್ನ hamsalekha ಬದಲಾಯಿಸಿದ್ರು. ಬಳಿಕ ಸಂಪೂರ್ಣ ಸಾಹಿತ್ಯ ಬದಲಾಗಿ ಈ ಭೂಮಿ ಬಣ್ಣದ ಬುಗುರಿ ಹಾಡು ಆಯಿತು. ಹಾಡು ಹಾಡಿದ ಬಳಿಕ ಇದು ಅಜರಾಮರವಾಗಿ ಉಳಿಯುವ ಹಾಡು ಅಂತ SPB ಹೇಳಿದ್ರು. ಕೊರಿಯೋಗ್ರಾಫರ್ ಇಲ್ಲದೆ ಸಾಂಗ್ ಶೂಟ್ ಮಾಡಿದ್ರು ಅಂತ ಪತ್ರಕರ್ತ NS Sridhar ಮೂರ್ತಿ ವಿವರಿಸಿದ್ದಾರೆ.